ಹೆಚ್ಚು ಕಡಿಮೆ ಐವತ್ತಾರು ಶಾಸನಗಳಿವೆ, ಚಿಕ್ಕ ದೊಡ್ಡದು ಎಲ್ಲವೂ ಸೇರಿಸಿದ್ರೆ. ಈ ಸನ್ನತಿ ಇದು ಸನ್ನತಿಯಲ್ಲಿ ಇರೋದಿದೆ, ಮತ್ತು ಆ ಕಡೆ ಚಿತ್ರದುರ್ಗದ ಹತ್ರ ಇರೋದು ಇದೆ, ಕೊಪ್ಪಳದ ಹತ್ರ ಇದೆ. ಹೀಗೆ ಬೇರೆ ಬೇರೆ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಈ ಬೌದ್ಧ ಬಿಕ್ಕುಗಳು ಹೀಗೆ ಸ್ಪ್ರೆಡ್ ಆಗ್ತಾ ಬಂದ್ರು. ನಮೋ ತಸ್ಸ ಭಗವತೋ ಸಮ್ಮಾ ಸಂಬುದ್ಧಸ್ಸ. ಈ ಲೋಕಾರ್ಪಣಾ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಮಾನ್ಯ ಪ್ರೊಫೆಸರ್ ಬಿ ರಮೇಶ್ ಅವರೇ, ಈ ಗ್ರಂಥವನ್ನ, ಈ ನಾಲ್ಕನೇ ಸಂಪುಟವನ್ನ ಲೋಕಾರ್ಪಣೆ ಮಾಡಿದ ನಮ್ಮೆಲ್ಲರ ಹಿತೈಷಿಗಳು, ಸಜ್ಜನರು, ಮಾರ್ಗದರ್ಶಕರು, ಅನೇಕ ಅನೇಕರಿಗೆ ಸ್ಫೂರ್ತಿದಾಯಕರಾದಂಥ ಪ್ರೊಫೆಸರ್ ಇ ಸಿ ಶರ್ಮಾ ಅವರೇ, ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಅವರೇನಾದ್ರೂ ಇವತ್ತಿದ್ದಿದ್ರೆ ಅವರು ಸೀನಿಯರ್ I S ಆಗಿ ಭಾರತ ಸರ್ಕಾರದಲ್ಲಿ ಸೇವೆ ಸಲ್ಲಿಸಬಹುದಾಗಿತ್ತು. ಆದ್ರೆ ಅವರು I S ಹೋಗಿ I S ಕೂಡ ಮಾಡಿ ಎಲ್ಲ ಮುಗಿಸಿ ಅವರು ಡಿ ಸಿ ಆಗ್ಬೇಕಾಗಿತ್ತು. ಆದ್ರೆ ತಾವು ಡಿ ಸಿ ಇದನ್ನ ಹೇಳ್ಕೊಡೋದು ಅಂತ ನಾನು, ಆದ್ರೆ ನಿಮ್ಗೊಂದು ಮಾರ್ಗದರ್ಶನ ಆಗ್ಲಿ ಅಂತ ಅಷ್ಟೇ. ಎಂಥ ಒಬ್ಬರು ನಮ್ಮ ಈ ಸಭೆಯಲ್ಲಿದ್ದಾರೆ ಅಂದ್ರೆ ಅವರ ಭಾರತ ಸರ್ಕಾರದ ಸೀನಿಯರ್ I S ಆಗಿ ಇರ್ಬೋದಾಗಿತ್ತು, ಎಲ್ಲ ಮಾಡಿದ್ರು. ಆದರೆ ಕೊನೆ ಹಂತದಲ್ಲಿ ಇಲ್ಲ ಇಲ್ಲ ನಾನು ಸ್ವತಂತ್ರವಾಗಿ ಬದುಕ್ತೀನಿ ಅಂತ ಹೇಳಿ ಬಂದರು. ಖರ್ಗೆ ಮನೆ ತಂದ ಒಂದು ರತ್ನ. ನನ್ನ ಆತ್ಮೀಯರು, ನನ್ನ ಸ್ನೇಹಿತರು ಮತ್ತು ಮಂಗಳೂರು ವಿಶ್ವವಿದ್ಯಾಲಯದ ಕುಲಪತಿಗಳು ಆಗಿದ್ದ ಪ್ರೊಫೆಸರ್ ಸಿದ್ದೇಗೌಡ್ರೆ, ಅಂಬೇಡ್ಕರ್ ಅಧ್ಯಯನ ಕೇಂದ್ರ ನಿರ್ದೇಶಕರಾದ ಜಲಜ ಅವರೇ, ಜೋಸೆಫ್ ಅವರೇ, ಚಂದ್ರಮೋಹನ್ ಅವರೇ, ನಮ್ಮ ಸ್ನೇಹಿತರು ಮತ್ತು ಚಲನಚಿತ್ರ ನಿರ್ಮಾಪಕರು, ನಟರು, ನಿರ್ದೇಶಕರು ಡಾಕ್ಟರ್ ಮದನ್ ಪಟೇಲ್ ಅವರೇ, ನಮ್ಮ ಸಂಪನ್ಮೂಲ ವ್ಯಕ್ತಿಗಳಲ್ಲಿ ಒಬ್ಬರು ಹಿರಿಯರು ಬಂದಿದ್ದಾರೆ, ಪ್ರೊಫೆಸರ್ ಗಾಯತ್ರಿ ಅವರೇ, ವನಜಾ ಅವರೇ, ಇಲ್ಲಿರುವ ಎಲ್ಲ ವಿದ್ಯಾರ್ಥಿಗಳೇ, ಈ ಕಾರ್ಯಕ್ರಮದ ಮೂಲಕ ಆಗಿದ್ದೇನು ಅಂತ ಹೇಳಿದ್ರೆ ನಿಮ್ಗೊಂದು ಸ್ಫೂರ್ತಿ ಬರಲಿ ಅಂತ. ಜ್ಞಾನ ಅನ್ನೋದು ಬರೀ ಒಂದು ಹಿಡಿಯಲ್ಲ, ಅದು ಅದು ಬರೀ ಬಿಡಿಯಾದದ್ದು ಮಾತ್ರ ಅಲ್ಲ, ಅದು ತುಂಬಾ ಅಗಾಧವಾದ ಜ್ಞಾನದ ಲೋಕಕ್ಕೆ ಒಳಗಡೆ ಹೋದ್ರೆ ಸಿಗೋ ಲಾಭ ಇದೆಯಲ್ಲ, ಅದು ಅನೇಕ ರೀತಿಯಿಂದ ನಿಮ್ಗೆ ಅನೇಕ, ಅದು ಲೌಕಿಕ ಲಾಭವೂ ಇದೆ, ಅಲೌಕಿಕವಾದ ಲಾಭವೂ ಇದೆ. ಇಂಥ ಲಾಭನ ಪಡಿಬೇಕು ಅಂತ ಹೇಳಿದ್ರೆ ಈ ಜ್ಞಾನ ಲೋಕಕ್ಕೆ ಬರ್ಬೇಕು. ಮೂರು ಸಂಪುಟಗಳನ್ನ ಕಳೆದ ಆ ಎಂಟು ವರ್ಷಗಳ ಅವಧಿಯಲ್ಲಿ, ಎಂಟು ಒಂಬತ್ತು ವರ್ಷದ ಅವಧಿಯಲ್ಲಿ ನಾವು ನಾಲ್ಕನೇ ಸಂಪುಟಕ್ಕೆ ಬಂದು ತಲುಪಿದ್ದೇವೆ. ಮೊದಲನೇ ಸಂಪುಟವನ್ನ ಸಿದ್ಧ ಆದಾಗ ನಾನು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯನವರು, ಅವರು ನಿಘಂಟು ತಜ್ಞರು, ಕರ್ನಾಟಕದಲ್ಲಿ ಮತ್ತು ಭಾರತದಲ್ಲಿ ಸರ್ವಶ್ರೇಷ್ಠ ಲೆಕ್ಸಿಕೋಗ್ರಫಿ ಅವರು. ನಾನು ಅವರು ತಗೊಂಡೋಗಿ ಇದನ್ನ ತೋರಿಸಿದೆ. ನಿಮ್ಮ ಆಶೀರ್ವಾದ ಬೇಕು ಅಂದಾಗ ಅವರು ಇದನ್ನ ಅಷ್ಟು ಓದಿ ಅದಕ್ಕೆ ಅವರೊಂದು ಬೆನ್ನುಡಿಯನ್ನು ಬರ್ಕೊಟ್ರು. ಅದು ಮೊದಲನೇ ಸಂಪುಟದಲ್ಲಿ ಆ ಬೆನ್ನುಡಿ ಇದೆ. ಮುಂದೆ ಪ್ರೊಫೆಸರ್ ಹಂಪ ನಾಗರಾಜನ್ ಅವರು ಬರೆದರು. ಹೀಗೆ ಅನೇಕರು ಇದಕ್ಕೆ ಬೆನ್ನುಡಿ ಬರೆದು ಈ ನಾಲ್ಕನೇ ಸಂಪುಟಕ್ಕೆ ಇಬ್ಬರು ಹಿರಿಯ ಬರೆದರು. ಒಬ್ರು ನಾಡೋಜ ಡಾಕ್ಟರ್ ಕೆ ಪಿ ರಾವ್ ಅವರು, ಡಿ ಡಿ ಕೋಸಂಬಿ ಅವರ ವಿದ್ಯಾರ್ಥಿ. ಈಗಲೂ ಕೂಡ ಅವ್ರಿಗೆ ಎಂಬತ್ತು ವರ್ಷ, ಈಗ ಎಂಬತ್ತೆರಡೀಗ. ಅವರು ಮಣಿಪಾಲ್ ಯೂನಿವರ್ಸಿಟಿನಲ್ಲಿ ಆ ಕೆಲಸ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಭಾಷಾ ತಜ್ಞರವರು, ಅನೇಕ ಭಾಷೆಗಳನ್ನ ಅನೇಕ ಲಿಪಿಗಳನ್ನ ಅಭ್ಯಾಸ ಮಾಡಿದವರು. ಅವ್ರು ಯಾವ್ದನ್ನ ಇವತ್ತು ನಾವು ಆ ಇಂಟೆಲಿಜೆನ್ಸಿ ಅಂತ ಹೇಳ್ತೀವೋ ಅಂಥ ವಿಶೇಷವಾದಂಥ ಇದರಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವರು ಇದಕ್ಕೊಂದು ಬರೆದಿದ್ದಾರೆ. ಮತ್ತು ನಮ್ಮ ನಾಡಿನ ಶ್ರೇಷ್ಠ ಬೌದ್ಧ ವಿದ್ವಾಂಸರಾದ ಡಾಕ್ಟರ್ ಮೂಡ್ನಾಕುಡು ಸ್ವಾಮಿ ಕೂಡ ಇದಕ್ಕೆ ಬೆನ್ನುಡಿಯನ್ನು ಬರೆದು ಕೊಟ್ಟಿದ್ದಾರೆ. ನಮ್ಮ ಸಂಪನ್ಮೂಲ ವ್ಯಕ್ತಿಗಳಲ್ಲಿ ಸುಮಾರು ಜನ ಇದ್ದಾರೆ. ಶೋಭಾ ಎಲ್ ಅವರು, ಸುಮತಿ ಶೆಣೈ ಅವರು, ಕೆ ವರಂಜಾ ಅವರು, ಪದ್ಮಜ ಎಂ ಆರ್ ಅವರು, ಶೈಲಜಾ ಅವರು, ಪರಿಮಳ ಚಿಟ್ಟು, ಇವರೆಲ್ಲ ಅನೇಕ ರೀತಿಗಳಲ್ಲಿ ಈ ಕೋಶದ ಕೆಲಸ ಕಾರ್ಯಗಳು ನಮಗೆ ನೆರವಾಗಿರೋರು. ಇವನ್ನೆಲ್ಲವನ್ನೂ ತಗೊಂಡು ಮುಂದೆ ಚಂದ್ರಮೋಹನ್ ಮತ್ತು ನಾನು ಈ ಕೆಲಸಗಳು ಮುಂದುವರಿಸಿದ್ದೀವಿ. ಕೋಶ ಪರೀಕ್ಷೆ, ಕೋಶದ ಇಡೀ ಪರಿಷ್ಕರಣೆ ಮಾಡುವಾಗ ಗಾಯತ್ರಿ ಅವರು ಮತ್ತು ಚಂದ್ರಮೋಹನ್ ಅವರು ನನಗೆ ನೆರವಾಗಿದ್ದಾರೆ. ಇವರೆಲ್ಲರನ್ನ ನೆನಪು ಮಾಡ್ಕೊಳ್ಬೇಕಾದ ಒಂದು ಕರ್ತವ್ಯ. ಈ ಕೋಶದ ಬಗ್ಗೆ ಹೇಳೋದಾದ್ರೆ, ಈ ಕೋಶ ಕನ್ನಡ ಭಾಷೆಯನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ, ವಿಶೇಷವಾಗಿ ದ್ರಾವಿಡ ಭಾಷೆಗಳನ್ನು ಅರ್ಥ ಮಾಡ್ಕೊಳ್ಳೋಕೆ, ಅದು ತೆಲುಗು, ತಮಿಳು, ಮಲಯಾಳಂ ಮತ್ತು ಕನ್ನಡ, ಇವುಗಳಲ್ಲಿ ಪಾಲಿ ಹೇಗೆ ಹೊಕ್ಕು ಬಳಕೆಯನ್ನು ಮಾಡಿದೆ ಅಂತ ನೋಡಿ. ಕ್ರಿಸ್ತಪೂರ್ವ ಎರಡನೇ ಶತಮಾನದಲ್ಲಿ ಉತ್ತರ ಭಾರತದಿಂದ ಅಶೋಕನ ಕಾಲದಲ್ಲಿ ಅನೇಕರು ಧರ್ಮ ಪ್ರಚಾರಕ್ಕಾಗಿ ಅಶೋಕನ ಹೇಳಿದಂತ ಆರ್ಯ ನಾಲ್ಕು ಆರ್ಯ ಸತ್ಯಗಳನ್ನು, ಅಷ್ಟಾಂಗಿಕ ಮಾರ್ಗಗಳನ್ನ ಹೇಳೋ ಕಾರಣದಿಂದ ಅನೇಕ ಬೌದ್ಧ ಭಿಕ್ಕುಗಳು ಇಡೀ ದಕ್ಷಿಣ ಪ್ರಾಂತ್ಯಕ್ಕೆ ಬಂದರು. ಅದರ ಬಂದ ಪರಿಣಾಮ ಚಿತ್ರದುರ್ಗದ ಮೊಳಕಾಲ್ಮೂರ್ ಹತ್ರ ಮೊದಲನೇ ಬಾರಿಗೆ ಒಂದು ಶಾಸನವನ್ನ, ಅವರ ಅಶೋಕನ ಮೊದಲನೇ ಶಾಸನ ಅದು. ಆ ಶಾಸನದಲ್ಲಿ ಅಶೋಕ ಅನ್ನೋದು ಗೊತ್ತಾಗಿದ್ದು ನಮ್ಗೆ ಅಲ್ಲೇನೆ. ಅಲ್ಲಿವರೆಗೂ ಇತ್ಯಾದಿ ಬೇರೆ ಬೇರೆ ಬಂಡೆಗಲ್ಲಿನ ಮೇಲೆ ಬರೆದ ಶಾಸನಗಳವೆಲ್ಲ. ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ ಐವತ್ತಾರು ಶಾಸನಗಳಿವೆ, ಚಿಕ್ಕ ದೊಡ್ಡದು ಎಲ್ಲವೂ ಸೇರಿಸಿದ್ರೆ.
ಈ ಸನ್ನತಿ ಇದು ಸನ್ನತಿಯಲ್ಲಿ ಇರೋದಿದೆ, ಮತ್ತು ಆ ಕಡೆ ಚಿತ್ರದುರ್ಗದ ಹತ್ರ ಇರೋದು ಇದೆ, ಕೊಪ್ಪಳದ ಹತ್ರ ಇದೆ. ಹೀಗೆ ಬೇರೆ ಬೇರೆ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಈ ಬೌದ್ಧ ಬಿಕ್ಕುಗಳು ಹೀಗೆ ಸ್ಪ್ರೆಡ್ ಆಗ್ತಾ ಬಂದರು. ಅವರೆಲ್ಲ ಇಲ್ಲಿ ಬಂದು ವಸತಿ ಹೂಡಿ ಇಲ್ಲಿ ಧರ್ಮ ಬೋಧನೆ ಮಾಡಿ ಇಲ್ಲಿಂದ ಮುಂದೆ ಅವರು ಕಂಚಿಗೆ ಹೋಗಿ ಮುಂದೆ ಅದು ಸಿಲೋನ್ಗೆ ಹೋಗಿದ್ದರ ಒಂದು ಚಾರಿತ್ರಿಕವಾದ ವಿವರಗಳೆಲ್ಲ ಇವೆ. ನೀವು ಇದನ್ನೆಲ್ಲ ತಿಳ್ಕೊಂಡ್ರೆ ನಮ್ ಜನ ಮೊದಲು ಇದು ಕ್ರಿಸ್ತಪೂರ್ವ ಇಲ್ಲಿ ಒಂದು ಎರಡ್ ಸಾವಿರದ ಇನ್ನೂರು ವರ್ಷಗಳ ಹಿಂದೆ ನಮ್ಮ ಜನವಸತಿ ಹೇಗಿತ್ತು ಅಂತ ಯೋಚನೆ ಮಾಡಿ. ಪೂರ್ತಿ ದಟ್ಟವಾದ ಕಾಡು, ಬರೀ ಗುಡ್ಡ ಬೆಟ್ಟಗಳು, ಎಲ್ಲೋ ಕೆಲವು ಕೆಲವು ಹತ್ತು ಮನೆ, ಹದಿನೈದು ಇಪ್ಪತ್ತು ಮನೆಗಳು. ಎರಡ್ ಸಾವಿರದ ಇನ್ನೂರು ವರ್ಷದ ಹಿಂದಿನ ಒಂದು ಕರ್ನಾಟಕದ ಭೂಪ್ರದೇಶ ನೆನಪು ಮಾಡ್ಕೋಬೇಕು ನೀವು. ಇಂಥ ಪ್ರದೇಶದಲ್ಲಿ ಎಲ್ಲಿಂದ ಅವ್ರು ಬಂದಿದ್ದು? ಬಿಹಾರ್ನಿಂದ. ಕೆಲವರು ಗಾಂಧಾರದಿಂದ ಬಂದರು. ಹೀಗೆ ಬಿಹಾರ್ನಿಂದ ಅಲ್ಲಿಂದ ಹೊರಟವರು. ಬಿಹಾರ ಅಂದ್ರೆ ವಿಹಾರ ಅಂತ. ಯಾರೋ ಬುದ್ಧರ ಬುದ್ಧ ಮಹಾ ಬುದ್ಧ ಮಹಾಗುರುಗಳು ಎಲ್ಲೆಲ್ಲಿ ಬೋಧನೆ ಮಾಡಿದ್ರು ಅಲ್ಲೊಂದು ವಿಹಾರ ಕಟ್ಟಿದ್ರು. ಅಲ್ಲಿ ವಿಹಾರದಲ್ಲಿ ಕೂತ್ಕೊಂಡು ಅಲ್ಲಿ ಅವರು ಪ್ರವಚನಗಳನ್ನ ಬೋಧನೆಗಳನ್ನ ಮಾಡ್ತಾ ಇದ್ರು. ಅಂಥ ವಿಹಾರಗಳು ಹೆಚ್ಚಿರುವುದೆಲ್ಲ ಬಿಹಾರ್ನಲ್ಲಿ. ಅದಕ್ಕೆ ಬಿಹಾರ ಅನ್ನೋದಕ್ಕೆ ವಿಹಾರ ಅಂತ. ಇಂಥ ಬಿಹಾರ್ನಿಂದ ಅದನ್ನು ಹಿಂದೆ ಮಗಧ ದೇಶ ಅಂತ ಕರೀತಾ ಇದ್ರು. ಅದಕ್ಕಾಗಿ ಈ ಪ್ರಾಕೃ ಈ ಪಾಲಿಯನ್ನ ಮಾಗಧಿ ಅಂತ ಕರೆದ್ರು. ಅದು ಬುದ್ಧನ ಬೋಧನೆಗೆ. ಜೈನರು ಹೇಳ್ತಕ್ಕಂಥದಕ್ಕೆ ಅರ್ಧಮಾಗಧಿ ಅಂತ ಕರೆದ್ರು. ಒಂದು ಕಡೆ ಪ್ರಾಕೃತ, ಇನ್ನೊಂದು ಪಾಲಿ. ಈ ಪಾಲಿಯನ್ನ ಮಾಗಧಿ ಅಂತ ಸಂಸ್ಕೃತದಲ್ಲಿ ಬಳಕೆ ಆಯಿತು. ಅರ್ಧಮಾಗಧಿ ಅನ್ನೋದು ಸಂಸ್ಕೃತದಲ್ಲಿ ಪ್ರಾಕೃತಕ್ಕೆ ಬಳಕೆ ಆಯಿತು. ಒಂದು ಭಾಗದಲ್ಲಿ ಮಹಾವೀರ ಬೋಧನೆ ಮಾಡ್ತಾ ಇದ್ದ. ಬುದ್ಧನಿಗಿಂತ ಹಿರಿಯ ಸಮಕಾಲೀನ ಅವನು, ಸುಮಾರು ಹತ್ತು ಹದಿನೈದು ವರ್ಷದವನು. ಅವನು ಅಲ್ಲಿ ಬೋಧನೆ ಮಾಡ್ತಿದ್ದ. ಇನ್ನೊಂದು ಭಾಗದಲ್ಲಿ ಬುದ್ಧ ಬೋಧನೆ ಮಾಡ್ತಾ ಇದ್ದ. ಇವರಿಬ್ಬರು ಸೇರಿದ್ರೆ ಇಲ್ವೇ ಅನ್ನೋ ಬಗ್ಗೆ ನಮಗೆ ಚಾರಿತ್ರಿಕವಾದ ದಾಖಲೆಗಳು ಏನೂ ಇಲ್ಲ. ಆ ಕಾಲದಲ್ಲಿ ಉತ್ತರ ಭಾರತದಲ್ಲಿ ಅನೇಕ ಬಗೆಯ ಬುಡಕಟ್ಟುಗಳಿದ್ವು, ಟ್ರೈಬಲ್ಸ್ಗಳು. ಆ ಟ್ರೈಬಲ್ಗಳಲ್ಲಿ ಆ ಒಂದು ಶಾಕ್ಯ ಅನ್ನೋದು ಒಂದು ಟ್ರೈಬಲ್, ಅದು ಅದು ಬುದ್ಧ ಆ ಜನ್ಮಿಸಿದಂತ ಒಂದು ಟ್ರೈಬಲ್ ಕಮ್ಯುನಿಟಿ ಅದು. ಕೋಲ ಅಂತ ಇನ್ನೊಂದು ಕಮ್ಯುನಿಟಿ ಇತ್ತು. ಇನ್ನು ಹೀಗೆ ಒಂದು ಹದಿನೈದು ಇಪ್ಪತ್ತು ಬೇರೆ ಬೇರೆ ಕಮ್ಯುನಿಟಿಗಳಿದ್ವು. ಅಂಥದ್ರಲ್ಲಿ ಇದು ಬೆಳೀತಾ ಹೋಯಿತು. ಹೀಗೆ ಬುದ್ಧ ಶಾಕ್ಯ ವಂಶದಲ್ಲಿ ಹುಟ್ಟಿ ಆ ಗಣರಾಜ್ಯವನ್ನು ಮಾಡಿ ಎರಡ್ ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಕರುಣ, ಮೈತ್ರಿ, ಅವನು ಮೆತ್ತ ಅಂತ ಕರಿತೀವಿ ಒಮ್ಮೆ ಇದರಲ್ಲಿ, ಇವನ್ನೆಲ್ಲವನ್ನು ಅವನು ಹೇಳ್ಕೊಟ್ಟು ಇಡೀ ಜಗತ್ತಿಗೆ ಒಬ್ಬ ಜ್ಞಾನ ಸೂರ್ಯನಾದ. ಇಂಥ ಬುದ್ಧನ ತತ್ವಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ತ್ರಿಪಿಟಕಗಳನ್ನು ಓದೋದಕ್ಕೆ ಪ್ರೈಮರಿಯಾಗಿ ಈ ಗ್ರಂಥ, ಈ ಕೋಶ ಉಪಯೋಗ ಆಗ್ಬೇಕು ಅಂತ ಇತ್ತು ನಮ್ಮ ಮನಸ್ಸಿನಲ್ಲಿ. ಆ ದಿಕ್ಕಿನಲ್ಲಿ ನಾವು ಒಂದು ಎಟ್ಮಾಲಜಿಕಲ್ ಡಿಕ್ಷನರಿ ಮಾಡಿದ್ವಿ. ಇದನ್ನು ಪದವ್ಯುತ್ಪತ್ತಿ ಕೋಶ ಅಂತ ಕರೀತಾರೆ. ಪದವ್ಯುತ್ಪತ್ತಿ ಅಂದ್ರೆ ಒಂದು ಶಬ್ದದ ರೂಟ್ ಹೇಗಾಯ್ತು ಅಂತ, ಎಲ್ಲಿಂದ ಬಂತು ಈ ಶಬ್ದ, ಅದರ ಧಾತು ರೂಪ ಏನು, ಅಲ್ಲಿಂದ ಅದಕ್ಕೆ ಬೇರೆ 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 ಅರ್ಥದ ಛಾಯೆಗಳು ಹೇಗೆ ಬರುತ್ತೆ, ಒಂದೇ ಶಬ್ದಕ್ಕೆ ಎರಡು ಮೂರು ಅರ್ಥಗಳಿರುತ್ತೆ. ಇದೇ ಶಬ್ದಕ್ಕೆ ಬೌದ್ಧ ಸಂಸ್ಕೃತದಲ್ಲಿ ಏನ್ ಹೇಳ್ತಾರೆ, ಇದೇ ಅದಕ್ಕೆ ಸಮಾನವಾದ ಪದರೂಪ ಯಾವುದಿದೆ, ಅದೇ ರೀತಿಯಲ್ಲಿಯೇ ಸಂಸ್ಕೃತದಲ್ಲಿ ಇದಕ್ಕೆ ಏನಿದೆ. ನಾವು ಅದನ್ನು ಕೂಡ ಈ ಕೊಡುವಾಗ ಮೊದಲನೇ ಸಂಪುಟದಿಂದ ಮಾಡಿದ್ ನಾವು ಈ ಪ್ಲಾನ್ ಅನ್ನ. ಈ ಕೆಲಸ ಮಾಡುವ ನಮಗೆ ತುಂಬಾ ಜನ ಆಗ ಶತಾವಧಾನಿ ಆರ್ ಗಣೇಶ್ ಅವರು, ಪ್ರೊಫೆಸರ್ ಕೆ ಎಸ್ ಕಣ್ಣನ್ ಅವರು, ಆಮೇಲೆ ನಮ್ಮ ವರ್ಖೇಡಿ ಅವರು, ಶ್ರೀನಿವಾಸ್ ವರ್ಖೇಡಿ, ಈಗ ಸೆಂಟ್ರಲ್ ಸೈನ್ಸ್ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಅವರು, ಅವರೆಲ್ಲರೂ ಒಂದು ಸಮಕ್ಷಮ ಒಂದು ಸಭೆ ಕರೆದು ಇದರ ಇಡೀ ಶಬ್ದಕೋಶ ಯಾವ ರೂಪ ಇರಬೇಕು ಅಂತ ಮಾಡಿದ್ದು. ಮುಂದೆ ಅನೇಕರು ನಮಗೆ ಸಹಾಯವನ್ನ, ಸಲಹೆಗಳು ನೀಡಿದ್ರು. ಆ ರೂಪದಲ್ಲಿ ಈಗ ನಾಲ್ಕನೇ ಸಂಪುಟ ಆ ಇಂದ ಶುರುವಾಗಿ ಮೂರನೇ ಸಂಪುಟವರೆಗೂ ಆ ಇದೆ. ಮತ್ ಆ ಮುಗಿದು ಎರಡನೇ ಸಂಪುಟ ಮುಗಿದು ಮತ್ತೆ ಆ ಆರಂಭ ಆದಾಗ ಈ ನಾಲ್ಕನೇ ಸಂಪುಟದಲ್ಲಿ ಈಗ ಈ ನಿಂತಿದೆ. ಇನ್ನು ಈ ಬರಬೇಕು, ಹೂ ಬರ, ಈ ಸ್ವರಗಳೆಲ್ಲ ಮುಗಿದು ವ್ಯಂಜನ ಮುಗಿದು ಹೋಗೋತ್ತಿಗೆ ಸುಮಾರು ಒಂದು ಹತ್ತತ್ರ ಒಂದು ನಲವತ್ತು ಸಂಪುಟಗಳಾಗ್ಬೋದು. ನಾವು ಎಲ್ಲಿವರೆಗೂ ಸಾಧ್ಯವೋ ಅಲ್ಲಿವರೆಗೂ ಕೂಡ ಈ ಸಂಪುಟಗಳನ್ನ ಸಿದ್ಧ ಮಾಡ್ತಾ ಹೋಗ್ತೀವಿ. ಯಾವಾಗಲೂ ಕೋಶಗಳಿಗೆ ಕೊನೆ ಇಲ್ಲ. ಈಗ ನಿಮ್ಗೆ ನೆನ್ಪಿಟ್ಕೊಳ್ಳಿ, ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಕನ್ನಡ ಕನ್ನಡ ಶಬ್ದ ಒಂದು ವಿಶ್ವಕೋಶ ತಂದಿದ್ದಾರೆ, ಕನ್ನಡ ಕನ್ನಡ ನಿಘಂಟು ಅಂತ. ಅದನ್ನ ಆರಂಭ ಮಾಡಿದವರು ಯಾರು ಅಂದ್ರೆ ಬಿ ಎಂ ಶ್ರೀಕಂಠಯ್ಯನವರು, ಅವರ ಡಿ ಎಲ್ ಸಿಂಹಾಚಾರ್ಯ ಅವರೆಲ್ಲ ಸೇರಿ ಮೊದಲು ಅದನ್ನ ಕೆ ವಿ ರಾಘವಾಚಾರ್ಯ ಅಂತ ದೊಡ್ಡ ಗ್ರೀಕ್ ವಿದ್ವಾಂಸರಿದ್ರು, ಅವ್ರ ಕೈ ಕೊಟ್ಟರು ಅವ್ರ ಕೈಗೆ. ಅಲ್ಲಿಂದ ನೈನ್ಟೀನ್ ತರ್ಟಿ ಫೈವ್ ಸುಮಾರು ಅದು ಮುಗಿದಿದ್ದು ಯಾವಾಗ ಅಂದ್ರೆ ಎರಡ್ ಸಾವಿರದ ಎಂಟಕ್ಕೆ ಅದು ಆರು ಸಂಪು ಎಂಟು ಸಂಪುಟಗಳಲ್ಲಿ ಅದು ಬೃಹತ್ ಸಂಪುಟಗಳಲ್ಲಿ ಅದು ಮುಗೀತು. ಆದ್ರೆ ಮತ್ತೆ ಈಗ ಕೋಶದ ಪರಿಷ್ಕರಣೆ ಮಾಡಿದ್ರೆ ಮತ್ತೆ ಇನ್ನಷ್ಟು ಸಂಪುಟಗಳಾಗುತ್ತೆ. ಅಂದ್ರೆ ಯಾವುದೋ ನಿಘಂಟು ಅಂತ ಹೇಳ್ತೀವೋ, ಶಬ್ದಕೋಶ ಅಂತ ಹೇಳ್ತೀವೋ, ಅದಕ್ಕೆ ಕೊನೆ ಇಲ್ಲ. ಮತ್ತೆ ಮತ್ತೆ ಪರಿಷ್ಕರಣೆಗಳು ಆಗ್ತಾ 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 ಹೋಗ್ಬೇಕು. ನಾವು ಒಂದು ಹಂತದಲ್ಲಿ ಇದನ್ನ ಸಿದ್ಧಪಡಿಸಿದೀವಿ ನಾವೆಲ್ಲ. ಇದು ಇದು ಒಬ್ಬನ ಕೆಲಸ ಅಲ್ಲ, ಇದು ಅನೇಕರ ಸಾಮೂಹಿಕವಾದಂಥ ಒಂದು ಪ್ರತಿಫಲ. ಆ ಪ್ರತಿಫಲವನ್ನ ಮಾಡೋದಿಕ್ಕೆ ನಮಗೆ ಸ್ಫೂರ್ತಿ ಕೊಡ್ತಿರೋದು ನಮ್ಮ ಶ್ರೀಮಾನ್ ರಾಹುಲ್ ಖರ್ಗೆಜಿಯವರು. ಹಾಗಾಗಿ ಅವರ ಜ್ಞಾನದ ಮೇಲೆ ಅವರಿಗೆ ತುಂಬಾ ಜ್ಞಾನ, ನಿರಂತರ ಓದ್ತಾರೆ. ಅಷ್ಟು ಓದುವ ಕನ್ನಡ ಮತ್ತು ಇಂಗ್ಲಿಷ್ ಮುಂತಾದನ್ನೆಲ್ಲ ಓದ್ತಿರ್ತಾರೆ. ತುಂಬಾ ಸೌಮ್ಯ ಸ್ವಭಾವದ, ಮತ್ತೆ ಯಾವತ್ತೂ ಕೂಡ ಹೆಚ್ಚು ಮಾತಾಡ್ದೇನೆ, ಆದ್ರೆ ತಮ್ಮ ಮೌನದಿಂದಲೇ ಅನೇಕ ಮಾತುಗಳನ್ನು ಹೊರಡಿಸಬಲ್ಲವರು. ಮೌನವೂ ಮಾತಾಡ್ಬೋದು ಅನ್ನೋದನ್ನ ಏನಾದ್ರೂ ಗೊತ್ತಿದ್ರೆ ಅದನ್ನ ರಾಹುಲ್ಜಿ ನೋಡಿದ್ರೆ ಗೊತ್ತಾಗುತ್ತೆ. ಅವ್ರು ಮಾತಾಡಲ್ಲ, ಆದ್ರೆ ಮೌನದಲ್ಲಿ ಇರ್ತಾರೆ. ಆದ್ರೆ ಮೌನದಲ್ಲಿ ಒಂದು ಮಾತಿದೆ ಅಂತ ಗೊತ್ತಾಗುತ್ತೆ. ಅದು ಅವರ ಕಣ್ಣಿಂದ, ಅವರ ಬಾಡಿ ಲ್ಯಾಂಗ್ವೇಜ್ ಇಂದ ಅದು ನಮ್ಗೆ ಅರ್ಥ ಆಗುತ್ತೆ. ಇಂಥವ್ರು ನಮಗೆ ನಿರ್ದೇ ಅಧ್ಯಕ್ಷರ ಸಿಕ್ಕಿರೋದು ನನಗೆ ಬಹಳ ಪುಣ್ಯದ ಕೆಲಸ, ತುಂಬಾ ಸಂತೋಷದ ಕೆಲಸ ಇದು. ಇಂಥದ್ದನ್ನ ನಾವು ಇಲ್ಲಿ ಬೆಂಗಳೂರು ನಗರ ವಿಶ್ವವಿದ್ಯಾಲಯದಲ್ಲಿ ಮಾಡ್ಬೇಕು, ಈ ಲೋಕಾರ್ಪಣೆ ಮಾಡಬೇಕು ಅಂತ ಸನ್ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಬಿ ರಮೇಶ್ ಅವರು ಬಂದು, ನಾನು ನೋಡಿ ರಮೇಶ್ ಅವರೇ ಇದನ್ನು ಮಾಡೋಣ ಅಂತ, ಸರ್ ಖಂಡಿತ ಮಾಡೋಣ ಅಂದ್ರು. ಎಷ್ಟು ಬೇಗ ಒಪ್ಕೊಂಡ್ರು ಅಂದ್ರೆ ನಿಜವಾಗ್ಲೂ ಹಿಡಿಸಲಾರದಷ್ಟು ಸಂತೋಷ ಆಯ್ತು. ಆಗ ನಾನು ರಾಹುಲ್ ಜಿ ಅವರಿಗೆ ಹೇಳಿದೆ, ಈಗ ಒಪ್ಕೊಂಡಿದ್ರೆ ನಾವು ಬೇರೆ ಇನ್ಯಾರಾದ್ರೂ ಒಂದಿಬ್ರು ಮೂರನ್ನ ಪ್ರಿಯಾಂಕ ಖರ್ಗೆ ಇತ್ಯಾದಿ ಕರೆಯೋಣ, ಇಲ್ಲ ಇಲ್ಲ ಯಾರು ಬೇಡಿ, ಎಲ್ಲ ಅಕಾಡೆಮಿಕ್ ಇರಲಿ ಮತ್ತು ಎಲ್ಲ ತಿಳಿದವ್ರು ಇದ್ರೆ ಇದು ಚೆನ್ನಾಗಿರುತ್ತೆ, ಇದಕ್ಕೆ ಇದು ಚೆನ್ನಾಗಿ ಈ ಈ ರೀತಿ ಆಗ್ಲಿ ಅಂತ ಡೈರೆಕ್ಷನ್ ಮಾಡಿದ್ರು. ಆಗ ನನಗೆ ಯಶಿ ಶರ್ಮಾ ಅವರನ್ನು ಕರಿಬೇಕು, ಯಾಕೆಂದ್ರೆ ಯಶಿ ಶರ್ಮಾ ಅವರು ಕುಲಪತಿಗಳಾಗಿದ್ದಾಗ ರಮೇಶ್ ಅವರು ಅಲ್ಲಿ ಆದ್ರು. ಆಗ ನೋಡೋದಾದ್ರೆ ವೈ ಸಿದ್ದೇಗೌಡರು ನೇರ ಶಿಷ್ಯರು ಬಿ ಪ್ರೊಫೆಸರ್ ಬಿ ರಮೇಶ್. ಅಂದ್ರೆ ಒಬ್ರು ಆಯ್ಕೆ ಮಾಡಿದವರು, ಇನ್ನೊಬ್ಬರು ವಿದ್ಯಾ ವಿದ್ಯಾಗುರುಗಳು. ನಮ್ಮಲ್ಲಿ ವಿದ್ಯಾಗುರುಗಳು ಅಂತ ಹೇಳ್ತೀವಿ, ವೈ ಸಿದ್ದೇಗೌಡರು ವಿದ್ಯಾಗುರುಗಳು. ಹಾಗಾಗಿ ಈ ಮೂವರನ್ನು ಒಟ್ಟು ಸೇರಿಸಿದ್ರೆ ನಮಗೊಂದು ಆನಂದ ಅಂತ. ನಿಮ್ಮೆಲ್ಲರಿಗೂ ಒಂದ್ ಸ್ವಲ್ಪ ಪರಿಚಯ ಆಗ್ಬೇಕು. ಇದ್ರ ಮೂಲಕ ಏನು ಅಂದ್ರೆ ನೀವು ನಿಮ್ ವ್ಯಕ್ತಿತ್ವ ಬೆಳೆಸ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಒಂದು ವ್ಯಕ್ತಿತ್ವ ಬೆಳೆಸ್ಕೊಳ್ಳೋದು ಬಹಳ ಕಷ್ಟ. ಆ ವ್ಯಕ್ತಿತ್ವ ಹೇಗೆ ಬೆಳೆಸ್ಬೇಕು ಅಂತಂದ್ರೆ ಯಾರ್ಯಾರಲ್ಲಿ ಎಲ್ಲೆಲ್ಲಿ ಇದೆಯೋ ಒಂದು ಜ್ಞಾನರತ್ನ ಅಲ್ಲೆಲ್ಲ ಹೋಗ್ಬೇಕು, ಅವ್ರ ಜೊತೆ ಕೂತ್ಕೊಂಡು ಮಾತಾಡಬೇಕು, ಅವ್ರ ಜೊತೆ ಸಂಪರ್ಕ ಮಾಡ್ಬೇಕು. ಒಂದು ಪುಸ್ತಕಗಳಿಂದ ಪಡೆಯೋ ಜ್ಞಾನ, ಇನ್ನೊಂದು ದೊಡ್ಡ ವ್ಯಕ್ತಿಗಳ ಜೊತೆಗೆ ಹೋಗಿ ಸಂವಾದ ಮಾಡಿ ಅವ್ರ ಜೊತೆಗೆ ವಾದ ಮಾಡಿ ಸಂವಾದ ಮಾಡೋ ಮೂಲಕ ಪಡೆಯುವ ಜ್ಞಾನ, ಇನ್ನೊಂದು ಅನೇಕ ಪತ್ರಿಕೆಗಳಿಂದ ಬೇರೆ ಬೇರೆ ಲೋಕದ ಚರ್ಯೆಯಿಂದ ಪಡೆಯುವ ಜ್ಞಾನ. ಅಂದ್ರೆ ನಿಮಗೆ ಪುಸ್ತಕಗಳಿಂದ ಪಡೆಯುವ ಜ್ಞಾನ ಒಂದು ಕ್ರಮ ಇರುತ್ತೆ, ಅನೇಕ ಹಿರಿಯರ ಜೊತೆಗೆ ಹೋಗಿ ಒಡನಾಟದಿಂದ ಪಡೆಯುವಂತ ಒಂದು ಜ್ಞಾನ ಇರುತ್ತೆ, ಲೋಕದ ಚರ್ಯೆಯಿಂದ ಪಡೆಯುವಂತ ಜ್ಞಾನ ಇರುತ್ತೆ. ಈ ಮೂರನ್ನು ಒಂದು ಸಂಪುಟೀಕರಣ ಮಾಡಿದ್ರೆ ನಿಮ್ಮಲ್ಲಿ ಒಂದು ವ್ಯಕ್ತಿತ್ವ ಬರೋಕ್ ಸಾಧ್ಯ. ಈ ಪಾಲಿ ಕೋಶ, ಪಾಲಿ ಕನ್ನಡ ಶಬ್ದಕೋಶ ಈ ತರದ ಒಂದು ವ್ಯಕ್ತಿತ್ವ ನಿರ್ಮಾಣ ಮಾಡೋಕೆ ಪೂರಕವಾದಂಥದ್ದು. ಇಂಥದ್ದೊಂದು ಅವಕಾಶ ಕಲ್ಪಿಸಿಕೊಟ್ಟದಕ್ಕಾಗಿ ನಾನು ವಿಶೇಷವಾಗಿ ಪ್ರೊಫೆಸರ್ ಬಿ ರಮೇಶ್ ಅವರನ್ನ, ಕುಲಸಚಿವರಾದಂಥ ನವೀನ್ ಜೋಸೆಫ್ ಅವರನ್ನ, ಅಂಬೇಡ್ಕರ್ ಅಧ್ಯಯನ ಕೇಂದ್ರ ನಿರ್ದೇಶಕರಾದಂಥ ಕೆ ಆರ್ ಜಲಜಾ ಅವರನ್ನ ನಾನು ಹೃತ್ಪೂರ್ವಕವಾಗಿ ಕೃತಜ್ಞತಾಪೂರ್ವಕವಾದ ನಮಸ್ಕಾರಗಳನ್ನ ಸಲ್ಲಿಸ್ತೇನೆ. ನಮಸ್ಕಾರ.